ಟೀಮ್ನಿಂದ ಇದೀಗ ಕೇಸ್ ವಿಚಾರಣೆಗಳು ಕೂಡ ಆಗ್ತಾ ಇದೆ. honey trap ಯತ್ನ ಸಂಬಂಧ ವಿಡಿಯೋ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ಳಾಗ್ತಾ ಇದೆ. ತನಿಖಾ ತಂಡಕ್ಕೆ ವಿಡಿಯೋವನ್ನ ನೀಡಿದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಸಚಿವ ರಾಜಣ್ಣ. ಸಿಬ್ಬಂದಿಗಳಿಂದ ಹೇಳಿಕೆ ಕೂಡ ದಾಖಲಾಗಿದೆ. honey trap case ಸಾಕಷ್ಟು ಸದ್ದು ಮಾಡ್ತಾ ಇದೆ ರಾಜ್ಯದಲ್ಲಿ. ಇದೀಗ ಸಿಐಡಿ ಅಧಿಕಾರಿಗಳಿಂದ ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇದೆ. ಸಾಕ್ಷ್ಯಾಧಾರಿಗಳ ಸಾಕ್ಷ್ಯಾಧಾರಗಳ ಕೊರತೆಗಳು ಕೂಡ ಇಲ್ಲಿ ಎದ್ದು ಕಾಣಿಸ್ತಾ ಇರುವಂತದ್ದು. ನಿನ್ನೆ ಅಧಿಕಾರಿಗಳು ಅವರ ಮನೆಗೆ ತೆರಳಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ದಾಖಲೆಗಳು ಸಿಕ್ಕಿಲ್ಲ. ಬರೀ ಖಾಲಿ ಕೈಲಿ ಅಧಿಕಾರಿಗಳು ವಾಪಸ್ ತೆರಳಿದ್ದಾರೆ ಅನ್ನುವಂತಹ ಡೀಟೇಲ್ಸ್ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಯಾವ ರೀತಿಯಾಗಿ ಈ ಒಂದು ಕೇಸನ್ನ ಸಿಐಡಿ ಹ್ಯಾಂಡಲ್ ಮಾಡುತ್ತೆ ಅನ್ನುವಂತಹ ವಿಚಾರಗಳು. ಮತ್ತೊಂದು ಕಡೆ ಸಿಐಡಿ ಬೇಡ, ಸಿಬಿಐಗೆ ತನಿಖೆಗೆ ಕೊಡಿ ಅಂತ ಹೇಳಿ ಬಿಜೆಪಿ ಕೂಡ ಆಗ್ರಹಿಸ್ತಾ ಇದೆ. ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಈಗಾಗಲೇ ಚುರುಕುಗೊಳಿಸಿದ್ದಾರೆ. ಒಂದ್ ಕಡೆ ರಾಜೇಂದ್ರ ಅವರು ಕೂಡ ಉಲ್ಟಾ ಹೊಡೆದಿದ್ದಾರೆ. ಸೊ ಹಾಗಾಗಿ ತನಿಖೆ ಯಾವ ರೀತಿಯಾಗಿ ಸಾಗತ್ತೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಸಾಕ್ಷ್ಯಾಧಾರಗಳ ಕೊರತೆ ಎದ್ದು ಕಾಣಿಸ್ತಾ ಇದೆ. ಈಗಾಗಲೇ ಸಚಿವರು ಕೂಡ ಹೇಳಿದ್ರು, ಸಾಕ್ಷಿಗಳು ಯಾವುದು ಇಲ್ಲ ನಮ್ಮ ಬಳಿ ಅಂತ ಹೇಳಿ. ಸೊ ಹಾಗಾಗಿ ಏನಾಗತ್ತೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ವಿದ್ಯಾ, ಸಿಐಡಿ ಅಧಿಕಾರಿಗಳು ಇದೀಗ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇನ್ವೆಸ್ಟಿಗೇಷನ್ಗೆ ಸಾಕಷ್ಟು ತೊಂದರೆ ಆಗುವ ಸಾಧ್ಯತೆ ಇದೆ ಅಲ್ವಾ ಅಂತ.
ಅಂದ್ರೆ ಆರಂಭಿಕ ಹಂತದಲ್ಲಿ ಇವರು ಪ್ರಾಥಮಿಕ ಮಾಹಿತಿಗಳನ್ನು ಕಲೆ ಹಾಕೊಳ್ಳೋಕೆ ಹೋಗ್ತಾ ಇದ್ದಾರೆ ರಮ್ಯಾ.
ಹ್ಮ್
ಒಂದೇನಂದ್ರೆ ರಾಜಣ್ಣ ಮತ್ತು ಅವರ ಮಗನ ಮೇಲೆ ಕೆಲವೊಂದು ಅನುಮಾನಗಳು ಮೂಡ್ತಾ ಇದೆ. ಕಾರಣ ಇಷ್ಟೇ, ಆರಂಭದಲ್ಲಿ ಅವ್ರು ಏನ್ ಹೇಳಿದ್ರು, ಎಲ್ಲವೂ ನಮ್ಮ ಹತ್ರ ಸಾಕ್ಷಿಗಳಿದೆ, ಒದಗಿಸ್ತೀವಿ ಅಂತ.
ಹೌದು ಹ್ಮ್
ಅದಾದ ಮೇಲೆ ದಿನ ಕಳೆದಂತೆ ದಿನ ಕಳೆದಂತೆ ಅವರ ಹೇಳಿಕೆ ಒಂದ್ ರೀತಿ ಫೇಡ್ ಆಗ್ತಾ ಹೊಂದ್ ಹೋಯ್ತು. ಸಿ ಸಿ ಟಿವಿ ನಮ್ಮ ಮನೇಲಿ ಇಲ್ಲ ಅಂತ ಹೇಳಿದ್ರು.
ಹೌದು
ಅದಾದ್ಮೇಲೆ ಯಾವ ಬ್ಲೂ ಅಂದ್ರೆ ನನಗೆ ಯಾರು ಅಂತ ತೋರ್ಸಿದ್ರೆ ನೀವುಗಳು ನಾವು ಬೇಕಾದ್ರೆ ಕಂಡುಹಿಡಿಯೋ ಕೆಲಸ ಮಾಡ್ತೀವಿ ಅಷ್ಟು ಬಿಟ್ರೆ ಇನ್ಯಾವುದು ಪ್ರೂಫ್ ಇಲ್ಲ ಅಂದ್ರು. ಇನ್ನೊಂದು ಅನುಮಾನ ಮೂಡಿಸೋದೇನು ಅಂತ ಹೇಳಿದ್ರೆ, ಆ ಟೀಮ್ ಏನಿದೆ ಕೇವಲ ಅವ್ರು ತುಮಕೂರಿನ ನಿವಾಸಕ್ಕೆ ಮಾತ್ರ ಹೋಗಿಲ್ಲ, ಬೆಂಗಳೂರಲ್ಲಿರುವಂತಹ ಸಚಿವರ ನಿವಾಸಕ್ಕೂ ಹೋಗಿದೆ. ಸಚಿವರ ನಿವಾಸ ಅಂದ್ರೆ ನಮ್ ನಮ್ಗಳು ಅಥವಾ ನಿಮ್ಗಳ ಮನೆಗಳ ರೀತಿಯಲ್ಲಿ ಬಂದ್ ಹೋಗೋಕ್ಕಾಗಲ್ಲ. ಒಂದು ಲೆಡ್ಜರ್ ಬುಕ್ ಅಂತ at least C C T V ಇಲ್ಲ ಅಂದ್ರು ಒಂದು ಲೆಡ್ಜರ್ ಬುಕ್ ಅಂತ ಇರುತ್ತೆ.
ಹೌದು ಹೌದು
ಯಾರು ಎಷ್ಟು ಗಂಟೆಗೆ ಬಂದ್ರು, ಏನಕ್ಕೆ ಬಂದ್ರು, ಎಷ್ಟು ಜನ ಬಂದ್ರು, ಮೀಟ್ ಆದ್ರ ಅವರು ಸಚಿವರುಗಳನ್ನ ಅಂತ. ಸಚಿವ ರಾಜಣ್ಣ ಅವ್ರ ಮನೆಯಲ್ಲಿ ಮಾತ್ರ ಅಲ್ಲ, ಎಲ್ಲ ಸಚಿವರುಗಳ ನಿವಾಸದಲ್ಲೂ ಕೂಡ ಇಂಥದ್ದೊಂದು ಲೆಡ್ಜರ್ ಬುಕ್ ಅನ್ನುವಂಥದ್ದನ್ನ ಮೇಂಟೈನ್ ಮಾಡಲೇಬೇಕು.
ಲೆಡ್ಜರ್ ಬುಕ್ ಇರುತ್ತೆ.
ಅದು ಕೂಡ ಇಲ್ಲಿ ಯಾಕೆ ಸಿಗ್ತಾ ಇಲ್ಲ? ಸಾಕ್ಷಿ ನಾಶಗಳಿಗೆ ಇವರೇ ಮುಂದಾಗ್ಬಿಟ್ರ ಅಂದ್ರೆ honey trap ಗೆಲ್ಲದ್ರು ಒಳಪಟ್ಟಿದಾರ, ಆದ್ರೂ ಅನುಮಾನ ಇವ್ರಿಗೆ ಬರ್ತಾ ಇದೆಯಾ, ರಾಜಣ್ಣ ಅವ್ರಿಗೆ ಕಾಡ್ತಾ ಇದೆಯಾ, ಆ ಹಿನ್ನೆಲೆಯಲ್ಲಿ ಇವ್ರುಗಳೇ ಸಾಕ್ಷಿಯನ್ನ ನಾಶ ಮಾಡಿದ್ರ ಅನ್ನುವಂತಹ ಚರ್ಚೆ ಕೂಡ ರಾಜಕೀಯ ವಲಯದಲ್ಲಿ ಆಗ್ತಾ ಇದೆ ಒಂದು ಭಾಗ. ಮಗದೊಂದು ಕಡೆ ಎಸ್, ಈಗ ಆಲ್ರೆಡಿ ಇದು ತನಿಖಾ ಸಂಸ್ಥೆ ಈ ಒಂದು ತನಿಖೆಯನ್ನ ಕೈಗೆತ್ಕೊಂಡಿದೆ. ಪ್ರಾಥಮಿಕ ಮಾಹಿತಿಗಳನ್ನ ಕಲೆ ಹಾಕೋ ಕೆಲಸಗಳು ಆರಂಭದಲ್ಲಿ ಏನಾಗಬೇಕು ಅದು ಆಗ್ತಾ ಇದೆ ರಮ್ಯಾ. ಅಂದ್ರೆ ಯಾರವರು, ಯಾಕೆ ಬಂದಿದ್ರು, ಮತ್ತೆ ಎಷ್ಟು ಜನ ಬಂದಿದ್ರು, ಸಚಿವರು ಹೇಳ್ತಾ ಇರುವಂತಹ ಆ ಚಹರೆಗಳನ್ನ ಮ್ಯಾಚ್ ಮಾಡೋಕ್ ನೋಡ್ತಾರೆ. ಹಾಗಾಗಿ ಇವ್ರುಗಳೇ ಸ್ವಲ್ಪ ಸಪೋರ್ಟ್ ಮಾಡಿಬಿಟ್ರೆ, ಇಂತಿಂಥವ್ರು ಇಂತಿಂಥ ದಿನ ಅಂದ್ಬಿಟ್ರೆ ತನಿಖೆ ಅವರಿಗೆ ಈಸಿ ಆಗುತ್ತೆ. ಇಲ್ಲಾಂದ್ರೂ ಅವ್ರೇನು ಕೈ ಕಟ್ಕೊಂಡು ಕೂರಲ್ಲ. ಇಂತಹದ್ದು ಹತ್ತಾರು ಕೇಸ್ಗಳು, ನೂರಾರು ಕೇಸ್ಗಳನ್ನು ಹ್ಯಾಂಡಲ್ ಮಾಡಿರ್ತಾರೆ, ಬಾಯಿ ಬಿಡಿಸ್ತಾರೆ. ಸೊ ಸದ್ಯ ತನಿಖಾ ಹಂತದಲ್ಲಿ ಸ್ವಲ್ಪ ಸಾಕ್ಷ್ಯಾಧಾರಗಳ ಕೊರತೆ ನೀವು ಹೇಳ್ದಂಗೆ ಕಾಣ್ತಾ ಇದೆ. honey trap ಹಿಂದೆ ಯುವ ನಾಯಕರು ಭಾಗಿಯಾಗಿದ್ದಾರೆ ಅನ್ನುವಂತಹ ಶಂಕೆ ಕಾಡ್ತಾ ಇದೆಯಂತೆ. ಸೊ ಪ್ರಾಥಮಿಕ ತನಿಖೆ ನಡೆಸಿ ಮಾಹಿತಿಯನ್ನ ಸಿಐಡಿ ಕಲೆ ಹಾಕ್ತಾ ಇದೆ. ಈಗ ಹಲವರಿಗೆ ನೋಟಿಸ್ ಕೊಟ್ಟು ವಿಚಾರಣೆ ನಡೆಸೋಕ್ ಸಿದ್ಧತೆ ಮಾಡಿದಾರಂತೆ. ಯಾರಿಗೆ? ಹಲವರಿಗೆ ಅಂದ್ರೆ ಯಾರು? ವಕೀಲೆ ಅಂತ ಹೇಳ್ಕೊಂಡು ಬಂದಿದ್ದ ಯುವತಿ ಬಗ್ಗೆ ತನಿಖೆ ಆಗ್ತಾ ಇದೆ. ಇದನ್ನ ಖುದ್ದು ರಾಜಣ್ಣ ಹೇಳಿದ್ರು. ವಕೀಲೇನ ಅಥವಾ ಅಲ್ವಾ ಅನ್ನುವಂಥದ್ದು ಕೂಡ ಪೊಲೀಸರಿಂದ ಇದ್ರ ಬಗ್ಗೆ ತನಿಖೆ ಆಗತ್ತೆ. ಮುಂದೆ ರಾಜಣ್ಣ ಅಂಡ್ ರಾಜೇಂದ್ರ ಹೇಳಿಕೆ ದಾಖಲು ದಾಖಲು ಮಾಡ್ಕೊಳ್ಳುತ್ತೆ ಸಿಐಡಿ. ರಾಜೇಂದ್ರ ಅವ್ರು ಏನ್ ಹೇಳಿದ್ರು, ಉಲ್ಟಾನೆ ಹೊಡೆದ್ ಬಿಟ್ರಲ್ಲ, ನನ್ ಮೇಲೆ honey trap ಗಿನಿ ಟ್ರಾಪ್ ಆಗಿಲ್ಲ, ಕೊಲೆ ಮಾಡೋಕ್ ಪ್ರಯತ್ನ ಪಟ್ರು ಅಂತ ಹೇಳಿದ್ರು. ಸೊ ರಾಜಣ್ಣ ಅವರ ವಿಚಾರಣೆ ಮತ್ತೊಂದು ಸೈಡಿಗೆ ಬಂದ್ಬಿಡುತ್ತೆ. ಆರಂಭದಲ್ಲಿ ಅಪ್ಪ ಮತ್ತು ಮಗ ಹೇಳಿದಂತಹ ಹೇಳಿಕೆಗಳಿಗೆ ಬದ್ಧರಾಗಿ ಇಬ್ಬರೂ ಇಲ್ಲ.
ಉಲ್ಟಾ
ರಾಜಣ್ಣ ಅವರು ನನ್ನ ಹತ್ರ ಎಲ್ಲಾ ಪ್ರೂಫ್ ಇದೆ ಅಂದ್ರು, ಕೊನೆಗೆ ಕೈ ಎತ್ತಿದ್ರು. ರಾಜೇಂದ್ರ ಅವರು ಸಿದ್ದರಾಮಯ್ಯ ಅವ್ರಿಗೆ ಹೋಗಿ ನಾನೆಲ್ಲ ಪ್ರೂಫ್ ತೋರಿಸಿದೀನಿ, ಸಿದ್ದರಾಮಯ್ಯ ಒಂದು ಕ್ಷಣ ಶಾಕ್ ಆಗ್ಬಿಟ್ರು, ನನ್ನ ಹತ್ರ ಇರೋ ಪ್ರೂಫ್ ನೋಡಿ ಶಾಕ್ ಆಗ್ಬಿಟ್ರು ಅಂದ್ರು. ಆಮೇಲೆ ಈಗ ನೋಡಿದ್ರೆ ಇಲ್ಲ, ಹನಿ ಟ್ರ್ಯಾಪೇ ಅಲ್ಲ, ಕೊಲೆ ಮಾಡೋಕ್ ಪ್ರಯತ್ನ ಪಟ್ರು ನನ್ನ ಮಗಳು ಬರ್ತಡೇ ದಿನ ಅಂತ. ಸೊ ಇದೀಗ ತನಿಖೆ ಪಾಡಿಗೆ ತನಿಖೆ ಆಗತ್ತೆ. ಹಲವರಿಗೆ ನೋಟಿಸ್ ಕೊಟ್ಟಿದಾರಂತೆ. ಯಾರ್ಯಾರಿಗಪ್ಪ ಅಂತ ಹೇಳಿದ್ರೆ ಈ ಲಾಯರ್ ಸೋಗಿನಲ್ಲಿ ಬಂದಂತ ಹೋದಂತಹ ಆ ಹೆಣ್ಮಗಳು ಯಾರು, ಒಟ್ಟು ಎರಡು ಸಲ ಬಂದ್ರು ಅಂದ್ರು. ಎರಡು ಸಲ ಬಂದಾಕೆಯೂ ಕೂಡ ಆಕೆಯ, ಅಂದ್ರೆ ಆಕೆನ ಅದು ಒಂದು. ಇನ್ನೊಂದು ಹೈಕೋರ್ಟ್ ವಕೀಲೆ ಅಂತ ಹೇಳಿದ್ರು ರಮ್ಯಾ, ಅದ್ರ ಬಗ್ಗೆ ಕೂಡ ಒಂದು ತನಿಖೆ ಆಗುತ್ತೆ.
ಹೌದು,
ಫಸ್ಟ್ ಆಫ್ ಆಲ್ ಆಕೆ ವಕೀಲೆ ಹೌದಾ ಅಲ್ವಾ? ಹೌದು ಅನ್ನೋದಾದ್ರೆ ಹೈಕೋರ್ಟ್ ಅವರ ಅಥವಾ ಎಲ್ಲಿಗೆ ಸಂಬಂಧಪಟ್ಟವರು. ಮತ್ತು ಇನ್ನೊಂದು ಟೀಮ್ ಇವರು ಹಿಂದೆ ಕುತ್ಕೊಂಡು ಮಾನಿಟರ್ ಮಾಡ್ತಾ ಇದ್ರು, ಅವರೆಲ್ಲರೂ ಕೂಡ ತುಮಕೂರಿನ ಒಂದು ಲಾಡ್ಜ್ ಅಲ್ಲಿ ಸ್ಟೇ ಆಗಿದ್ರು ಬರೋಬ್ಬರಿ ಆರು ತಿಂಗಳುಗಳ ಕಾಲ ಅನ್ನುವಂತಹ ಮಾಹಿತಿ ಎಲ್ಲ ಓಡಾಡ್ತಾ ಇತ್ತು. ಇದೆಲ್ಲದರ ಸಾಕ್ಷಿ ಕಲೆ ಹಾಕೋಕೆ ಪೊಲೀಸರು ಮುಂದಾಗ್ತಾ ಇದ್ದಾರೆ ಇದೀಗ. ಅಂದ್ರೆ ಸಿ ಐ ಡಿ ಅವರು ಕೆಲವರಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರಂತೆ, ಬಟ್ ಯಾರಿಗೆ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಯಾರು ಬಂದ್ ಹೋದ್ರು ಅನ್ನೋದ್ರ ಬಗ್ಗೆ ರಾಜಣ್ಣ ಅವ್ರಿಗೆ ಕ್ಲಾರಿಟಿ ಇಲ್ಲ.
ರಾಜಣ್ಣ. ಹೌದು
ಇನ್ನು ಒಂದೇ ದಿನದಲ್ಲಿ ಇವರೆಲ್ಲರೂ ಇದಕ್ಕೆ ಒಂದು ಲಾಜಿಕಲ್ ಎಂಡ್ ಕೊಟ್ಬಿಡ್ತಾ ಸಿ ಐ ಡಿ ಅಂದ್ರೆ no, definitely no. Cross check ಮಾಡಬೇಕು, ಯಾರು ಅನ್ನುವಂಥದ್ದು ಅನುಮಾನ ಬರಬೇಕು, ಅವ್ರುಗಳಿಗೆ ವಿಚಾರಣೆಗೆ ನೋಟಿಸ್ ಕೊಡಬೇಕು, ಅವ್ರನ್ನು ವಿಚಾರಣೆಗೆ ಬಂದು ಹಾಜರಾಗಬೇಕು. ಸೊ ಆಮೇಲೆ ರಾಜಣ್ಣ ಮತ್ತು ರಾಜೇಂದ್ರ ಅವ್ರನ್ನ ಇಬ್ರನ್ನು ಕರೆಸಿ ಇವ್ರುಗಳ ನೋಡಿ ಅಂತ ಕರೆಸ್ಬೇಕು. ಇಂಥದ್ದು ಪ್ರಾಥಮಿಕವಾಗಿ ನಾವು ಹೇಳ್ತಾ ಇರೋದು, ಡೀಟೇಲ್ಡ್ ಆಗಿ ಅಧಿಕಾರಿಗಳು ಮಾಡ್ತಾರೆ ಬಿಡಿ ಅವರದ್ದೇ ಆದಂತಹ ಸ್ಟೈಲ್ನಲ್ಲಿ. ಇದರ ನಡುವೆ ಅನುಮಾನ ಮೂಡಿಸ್ತಾ ಇರುವಂಥದ್ದು ಮತ್ತೆ ಹೇಳ್ತಾ ಇದ್ದೀನಿ ರಮ್ಯಾ, ರಾಜೇಂದ್ರ ಮತ್ತು ರಾಜಣ್ಣ ಅವರ ನಡೆ.
ಹೌದು
ರಾಜೇಂದ್ರ ಅಂದ್ರೆ ಅಪ್ಪ ಮತ್ತು ಮಗನ ಇಬ್ಬರ ವಿರುದ್ಧವೂ ಕೂಡ ಹನಿ ಟ್ರಾಪ್ಗೆ ಪ್ರಯತ್ನ ಪಟ್ರು, ಬಟ್ ನಾವು ಮಾತ್ರ ಕಿಲಾಡಿಗಳು ಸಿಗ ಹಾಕೊಳ್ಳೇ ಇಲ್ಲ, ಅವ್ರನ್ನೇ ಬೆಂಡೆತ್ ಕಳ್ಸಿದ್ವಿ, ಅವ್ರನ್ನೇ ಟ್ರ್ಯಾಪ್ ಮಾಡಿದ್ವಿ ಅಂತ ಹೇಳಿದ ರಾಜಣ್ಣ ಅವ್ರ ಮಾತು ಈಗೆಲ್ಲೋಯ್ತು ಒಂದು.
ಸಿದ್ದರಾಮಯ್ಯ ಅವ್ರನ್ನ ಭೇಟಿಯಾಗಿದ್ದೀನಿ ನಾನು, ಪ್ರೂಫ್ ಎಲ್ಲ ಕೊಟ್ಟಿದ್ದೀನಿ, ಸಿದ್ದರಾಮಯ್ಯನ ಶಾಕ್ ಆಗೋಗ್ಬಿಟ್ರು ನಾನು ಕೊಟ್ಟಿದ್ದ ಪ್ರೂಫ್ ನೋಡಿ ಅಂತ ಹೇಳಿದ ರಾಜೇಂದ್ರ ಅವರ ಮಾತು ಈಗೆಲ್ಲೋಯ್ತು. ಈಗ ನೋಡಿದ್ರೆ ಅಯ್ಯೋ honey trap ಗಿನಿ ಟ್ರ್ಯಾಪ್ ಅಲ್ಲ, ಕೊಲೆ ಪ್ರಯತ್ನ ಅಂತ ಹೇಳಿದ್ರು.
ಹೌದು.
ಮಾತು ತಿರುಚುವಂತಹ ಕೆಲಸಗಳಾಗ್ತಾ ಇದೆ. ಇದು ಹಿಂಗೆ ಹೋಗಿ ಅಧಿಕಾರಿಗಳಿಗೆಲ್ಲಾದ್ರೂ ಸಾಕ್ಷಿಗಳು ಸರಿಯಾಗಿ ಸಿಗ್ಲಿಲ್ಲ ಅಂದ್ರೆ ಇವರಿಬ್ಬರನ್ನೇ ವಿಚಾರಣೆ ಕರೀತಾರೆ ಫಸ್ಟ್.
ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ ವಿದ್ಯಾ, ರಾಜೇಂದ್ರ ಅವರು ಇಷ್ಟು ಆರು ತಿಂಗಳುಗಳ ಕಾಲ ಯಾಕೆ ಮೌನ ವಹಿಸಿದ್ರು, ಯಾಕೆ ಕೇಸನ್ನ ದಾಖಲು ಮಾಡಲಿಲ್ಲ ಅನ್ನುವಂತಹ ಪ್ರಶ್ನೆಗಳು.
ಸುಮ್ಮನಿದ್ರು ನಿಜ.
ಅವರು ಕೊಟ್ಟಂತಹ ಹೇಳಿಕೆ ಇದೆಯಲ್ಲ, ರಾಜೇಂದ್ರ ಅವರು ಏನೋ ತಮಾಷೆಗಾಗಿ ಮಾಡಿದ್ರೇನೋ ಅನ್ನುವಂತಹ ವಿಚಾರವನ್ನ ಅವರು ಕೂಡ ಕ್ಲಿಯರ್ ಆಗಿ ಮಾಧ್ಯಮದ ಮುಂದೆ ಹೇಳಿದ್ದಾರೆ.
ಹ್ಮ್
ಸೊ ಹಾಗಾದ್ರೆ ಕೊಲೆ
ಅಂದ್ರೆ ಈ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಅಂತಾರಲ್ಲ, ಅದಕ್ಕೇನಾದ್ರೂ ಅಪ್ಪ ಮಗ ಮುಂದಾದ್ರೆ ಗೊತ್ತಿಲ್ಲ.
ಮೇ ಬಿ ಇರಬಹುದು.
ಸಚಿವ ಸ್ಥಾನ ಪುನರ್ರಚನೆ ಅದು ಇದು ಅಂತೆಲ್ಲ ಓಡಾಡ್ತಾ ಇತ್ತು.
ಹೌದು
ಅದರಿಂದ ಸದ್ಯಕ್ಕೆ ತಪ್ಪಿಸ್ಕೊಬಿಡೋಣ ಅನ್ನೋ ನಿರ್ಧಾರಕ್ಕೆ ಬಂದು ರಾಜಣ್ಣ ಅವರು ಸೆಷನ್ ಆನ್ the floor ಇದ್ರ ಬಗ್ಗೆ ಮಾತಾಡಿದ್ರ ಅದು ಕೂಡ ಗೊತ್ತಾಗ್ತಿಲ್ಲ. ಅಥವಾ ಇದ್ರ ಒಳಗಿರುವಂತಹ ಒಳಮರ್ಮಗಳು ರಾಜಕೀಯದಲ್ಲಿ ರಮ್ಯ ನಾವು ನೀವು ಇಲ್ಲಿ ಕುತ್ಕೊಂಡು ಮಾತಾಡ್ದಂಗೆ ಒನ್ ಪರ್ಸೆಂಟ್ ಕೂಡ ಆಗಿರಲ್ಲ ಕೆಲವೊಮ್ಮೆ, ಅವರದ್ದೇ ಬೇರೆ ರೀತಿಯ ಲೆಕ್ಕಾಚಾರಗಳಿರುತ್ತೆ.
ಹೌದು
ಸೊ ಯಾರನ್ನ ಇವರು ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ ಒಂದು ಪ್ರಶ್ನೆ. ಇನ್ನೊಂದು ನಲ್ವತ್ತರಿಂದ ನಲ್ವತ್ತೆಂಟು ಜನ ಅಂದ್ರಲ್ಲ, ಸಿ ಐ ಡಿ ಅದಕ್ಕೂ ಕೂಡ ಹೋಗುತ್ತೆ. ಇವರಿಬ್ರೇನ್ ದೂರ್ ಕೊಟ್ಟಿದ್ದಾರೆ, ಇವರಿಬ್ರು ಕೇಸ್ ಮಾತ್ರ ಹ್ಯಾಂಡಲ್ ಮಾಡಲ್ಲ, ನಲ್ವತ್ತೆಂಟು ಜನ ಅಂದ್ರಲ್ಲ ಯಾರ್ಯಾರು ಅನ್ನೋದನ್ನು ಕೂಡ ಹೋಗುತ್ತೆ.
ಅಷ್ಟು ಜನ ಶಾಸಕರು ಯಾರು, ಯಾವ್ಯಾವ ಪಕ್ಷದವರು ಎಲ್ಲಾನು ಹೋಗತ್ತೆ. ಹೌದು,
ಸೊ ಎಲ್ಲವೂ ಹೊರ ಬರಬೇಕು. ಹೊರ ಬಂದ ನಂತರ ಮತ್ತು ಈ ತನಿಖೆ ಹೇಗೆ ಹೋಗುತ್ತೆ ಅನ್ನೋದನ್ನ ಇನ್ನು ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗೋಣ. ಆಮೇಲೆ ತನಿಖೆಗೇನೋ ಹೇಳಿದ್ರಂತೆ ರಾಜಣ್ಣವ್ರ, ಅಯ್ಯೋ ಉಗಾದಿ ಬೇರೆ ಇದೆ, ಹಬ್ಬ ಮುಗಿಸ್ಕೊಂಡು ಹೊಸದಡ್ಕೆಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂದ್ರಂತೆ.
ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದಾರೆ. ಹೌದು.
ಹಬ್ಬ ಮುಗಿಲಿ, ಮುಗಿದ್ಮೇಲೆ ಹೇಳಿ ಯಾರು ಅಂತ, ಸಾಕ್ಷಿಗಳನ್ನು ಕೊಡ್ಲಿ. ಸಿ ಐ ಡಿ ಕೂಡ ಕೇಸ್ನ ಹೇಗೆ ಹ್ಯಾಂಡಲ್ ಮಾಡೋದು ನೋಡೋಣ.
ಇನ್ನು ರಾಜೇಂದ್ರ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಐದು ಜನರನ್ನ ವಶಕ್ಕೆ ಪಡೆದುಕೊಂಡು ಕೂಡ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ.
ಏನು ಹ್ಮ್
What next ಏನಾಗತ್ತೆ?
ಯಾರವರು, ಆಮೇಲೆ ಏನೋ ಐದು ಲಕ್ಷ ಟ್ರಾನ್ಸ್ಫರ್ ಎಲ್ಲ ಆಗಿದೆಯಂತೆ ಯಾರ್ದೋ ಅಕೌಂಟ್ಗೆ, ಯಾಕೆ, ಅವ್ರ ಹಿನ್ನೆಲೆ ಏನು, ಅವ್ರ ಉದ್ದೇಶ ಏನಾಗಿತ್ತು ನೋಡೋಣ.
ಹೌದು ಹೌದು.
ತನಿಖೆ ಟೀಮ್ ಇರೋದೇ ತನಿಖೆ ಮಾಡಕ್ಕಲ್ವಾ, ಮಾಡಲಿ.